ಬರೆದಿದ್ರಿ, ಕೆಲವರು ಸುಮಾರಾಗಿ ಬರೆದಿದ್ರಿ, ಕೆಲವರು ಸರಿಯಾಗಿ ಮಾಡೇ ಇಲ್ಲ. ಅಷ್ಟೆಲ್ಲ ಹೇಳಿದ್ರು ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿಸಿದ್ರು ಕೂಡ ಟೀಚರ್ಸ್ ಎಷ್ಟೇ ಕಷ್ಟಪಟ್ಟರು ಕೂಡ ಕೆಲವರು ನಮಗೆ ಇಂಗ್ಲೀಷಲ್ಲಿ ತೋರಿಸಿದ್ರು ನಾಲ್ಕು ಐದು ತಗೊಂಡಿದ್ದಾರೆ. ನಮಗೆ ನಾಚಿಕೆ ಆಗುತ್ತೆ ಒಂದೊಂದು ಸರಿ ಅದನ್ನ ಹೇಳ್ಕೊಳಕ್ಕೆ ನಮಗೆ. ಅದು ಆ ಥರಕ್ಕೆ ಮಾಡಬಾರ್ದು. ನೀವು ಎಷ್ಟು ರಿಸ್ಕ್ ತಗೊಂಡ್ರು ಪಾಪ ನಮ್ಮ ಟೀಚರ್ಸ್ಗೆ ಅದಕ್ಕೆ ಬೆಲೆನೇ ಇಲ್ಲ ಅನ್ನೋ ಮಟ್ಟಕ್ಕೆ ನೀವು ನಡ್ಕೊಂತಿದ್ದು. ದಯಮಾಡಿ ಇನ್ನು ಆಗೋದು ಬೇಡ. ನಮ್ಮ ಫಲಿತಾಂಶ ನಾವು ತೊಂಬತ್ತು ಕೇಳ್ತಾ ಇಲ್ಲ, ಹಂಡ್ರೆಡೇ ಆಗಬೇಕು ಅನ್ನೋದು ನಮ್ಮ ಗುರಿ. ಯಾಕೆ ಅಂತಂದರೆ ಪರೀಕ್ಷಾ ಪದ್ಧತಿ ಬದಲಾಗಿದೆ. ಪರೀಕ್ಷೆನಲ್ಲಿ ಸುಲಭವಾಗಿ ಪಾಸ್ ಆಗ್ತಕ್ಕಂಥ ಇದನ್ನು ಮೊನ್ನೆ ನಮ್ಮ ಯೂನಿಯನ್ನಲ್ಲಿ ಸಿ ವಿ ಎನ್ ಮೂರ್ತಿಯವರು ತುಂಬ ನೀಟಾಗಿ ಹೇಳಿದಾರಲ್ವ, ಹೇಗೆ ಮಾತಾಡ್ಬೋದು, ಹೇಗೆ ಪಾಸ್ ಆಗ್ಬೋದು, ಹೇಗೆ ಇರ್ಬೋದು ಅಂತ. ನಮಗೆ ಇಲಾಖೆನೇ ನಮಗೆ ಸುಲಭ ಮಾಡಿಕೊಟ್ಟಿದೆ ದಾರಿನ. ಆ ಇಲಾಖೆನೇ ಸುಲಭ ಮಾಡಿಕೊಟ್ಟಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಪಾಸ್ ಆಗಬೇಕು, ಅದಕ್ಕೆಲ್ಲರೂ ಶ್ರಮ ವಹಿಸಬೇಕು. ನಮ್ಮೆಲ್ಲ ಟೀಚರ್ಸ್ ಕಷ್ಟಕ್ಕೆ ನೀವು ಸರಿಯಾದ ಪ್ರತಿಫಲವನ್ನು ಕೊಡಬೇಕು. ತಂದೆ ತಾಯಿಗಳು ತುಂಬ ಆಸೆ ಪಡ್ತಿದ್ದಾರೆ, ತುಂಬ ಇಷ್ಟಪಡ್ತಿದ್ದಾರೆ. ಮೊದಲಿನಂಗಿಲ್ಲ ಬಿಡಿ, ಎಸ್ ಎಲ್ ಸಿ ಪಾಸ್ ಮಾಡೋದು ತುಂಬ ಸುಲಭ. ಬರೀ ಮೂವತ್ತ್ಮೂರು ಪರ್ಸೆಂಟಿಗೆ ತಂದು ನಿಲ್ಲಿಸಿರೋದ್ರಿಂದ ನಿಮ್ಗೆ ಯಾರಿಗೂ ಕೂಡ ಇಂಟರ್ನಲಲ್ಲಿ ಕಡಿಮೆ ಅಂತೂ ಆಗಲ್ಲ, ಎಲ್ಲರಿಗೂ ಒಳ್ಳೆ ಇಂಟರ್ನಲ್ ಸಿಗುತ್ತೆ. ಹಾಗಾಗಿ ರೈಟಿಂಗಲ್ಲಿ ನೀವು ತುಂಬ ಶ್ರಮ ಪಡಬೇಕಾಗತ್ತೆ. ಎಲ್ಲ ಶಿಕ್ಷಕರಿಗೂ, ಯಾರೇ ಶಿಕ್ಷಕರು ಯಾವ ಸಬ್ಜೆಕ್ಟ್ನವ್ರಿಗೆ ಏನು ಹೇಳಿದ್ರು ಕೂಡ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ಪಾಲನೆ ಮಾಡಬೇಕು. ಆ ಪಾಲನೆ ಮಾಡಿದ್ರೆ ಮಾತ್ರ ನಾವೇನೆ ನಾಳೆ ಎಕ್ಸಾಮ್ ಮುಗಿಯುತ್ತೆ, ಸೋಮವಾರದಿಂದ ಬೇರೆ ಥರ ಆಗುತ್ತೆ. ಒಂದು ಮೀಟಿಂಗ್ ಮಾಡ್ಕೊಂಡು ನಾವು ಬೇರೆ ಬೇರೆ ಥರ ನಿಮ್ಮನ್ನೇ ದತ್ತು ಮತ್ತೆ ಬೇರೆ ದತ್ತು ಈಗ ಆಲ್ರೆಡಿ ದತ್ತು ಕೊಟ್ಟಿದ್ದೀವಿ ಕೆಲವ್ರಿಗೆ, ಆ ದತ್ತು ಸಿಸ್ಟಮ್ನ ಚೇಂಜ್ ಮಾಡ್ತಿದ್ದೀವಿ ನಾವು. ಚೇಂಜ್ ಮಾಡಿ ಯಾರು ನಮ್ಮ ಏನು ನಮ್ಮ ಟಾರ್ಗೆಟ್ ಇದೆ, ಆ ಟಾರ್ಗೆಟ್ಗಿಂತ ಯಾರು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾರೆ ಅವ್ರನ್ನ ಒಬ್ಬೊಬ್ಬ ಟೀಚರ್ಸ್ಗೆ ಇಷ್ಟಿಷ್ಟು ಐದು ಆರು ಹತ್ತು ಹೀಗೆ ದತ್ತು ಕೊಟ್ಟು ಎಲ್ಲರೂ ಪಾಸ್ ಆಗಬೇಕು. ಆ ಥರದ ಸಿಸ್ಟಮನ್ನು ಮಾಡ್ತಾಯಿದ್ದೀವಿ. ಪ್ರತಿ ಮನೆಗೂ ಯಾರು ನಮ್ಮ ಪರೀಕ್ಷೆಯಲ್ಲಿ ನಾವು ಒಂದು ನಾವು ಅಂದ್ಕೊಂಡಿರೋದಕ್ಕಿಂತ ಟಾರ್ಗೆಟ್ನೇ ಕಡಿಮೆ ಇದ್ದಾರೆ, ಹಾಂ ಎರಡು ವಿಭಾಗದ್ದು, ಕನ್ನಡ ಇರ್ಬೋದು ಇಂಗ್ಲೀಷ್ ಇರ್ಬೋದು, ಎರಡು ವಿಭಾಗದ್ದು ಪ್ರತಿ ಮನೆಗೆ ಭೇಟಿ ಕೊಡ್ತೀವಿ. ಹಾಂ ಅಲ್ಲಿ ನಮ್ಮಲ್ಲಿ ಎ ಬಿ ಸಿ ಡಿ, ಹಾಂ ಇಲ್ಲಿ ಪ್ರೇರಣಾ ಮಕ್ಕಳಿರ್ಬೋದು ಮತ್ತು ಸಂಜೀವಿನಿ ಮಕ್ಕಳಿರ್ಬೋದು, ಎರಡರಲ್ಲೂ ಸಬ್ ಸಪ್ರೇಟಾಗಿ ಮಾಡ್ಕೊಳ್ತೀವಿ. ಪ್ರತಿ ತ ಒಂದು ಮನೆಗೆ ಇಬ್ಬರು ಟೀಚರ್ಸನ್ನ ಅವ್ರು ಎಷ್ಟು ಜನ ನಾವು ಅಂದ್ಕೊಂಡಿದ್ದೀವಿ ಅದಕ್ಕೆ ಆಲ್ರೆಡಿ ಟೀಮ್ ಮಾಡಿದ್ದೀವಿ ನಾನು. ಒಂದು ಮನೆಗೆ ಈಗ ಮನೆಗೆ ಹೆಣ್ಣು ಮಕ್ಕಳು ಟೀಚರ್ಸ್ಗೆ ಶನಿವಾರ ಭಾನುವಾರ, ಬೇರೆ ಟೀಚರ್ಸ್ಗೆ ಸಾಯಂಕಾಲ ಐದು ಐದು ಗಂಟೆಯಿಂದ ಏಳು ಗಂಟೆವರೆಗೂ. ಹಾಗಾಗಿ ಯಾರ ಮನೆಗೂ ಹೋಗಿ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ನೀವು ಸುಳ್ಳು ಹೇಳಿದ್ರೆ ನಿಜ ಬಣ್ಣ ಬಯಲಾಗುತ್ತೆ. ಹಾಗಾಗಿ ಒಪ್ಕೊಳ್ಳಿ, ಓದಿ ಪಾಸಾಗಿ ನಮ್ಮ ಶಾಲೆಗೆ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ಕೊಡಿ, ಅಷ್ಟೇ ನಾವು ಕೇಳ್ಕೊಳ್ಳೋದು. ಓಕೆ, ಆಗಿರೋದ್ರಿಂದ ನಮ್ಮ ಎಸ್ ಡಿ ಎಮ್ ಸಿ ಅವರು ಈಗ ನನಗೆ ನಿಜವಾಗ್ಲೂ ಕಳೆದ ಎರಡು ತಿಂಗಳಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರ ಒಂದು ಇನ್ವೆಸ್ಟಿಗೇಷನ್ಗೋಸ್ಕರ ಅವ್ರು ಬಂದಿದ್ದಾರೆ. ಆ ತಂಡದಲ್ಲಿ ನಮ್ಮ ಮಲ್ಲಿಕಣ್ಣನು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ಅವರಿಬ್ಬರಲ್ಲೂ ಕೇಳ್ಕೊಳ್ತಕ್ಕಂಥದ್ದು, ಈ ವರ್ಷ ನನ್ನ ಶಾಲೆಗೆ ಉತ್ತಮ ಪ್ರಶಸ್ತಿ ಕೊಡಿಸಿ ಅಂತ ಎಲ್ಲರಲ್ಲಿ ಅವರಲ್ಲಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಇಲ್ಲ, ಬಟ್ ಒಂದೇ ಪ್ರಶ್ನೆ ಕೇಳೋದು ಒಟ್ಟಿನಾಗೆ, ಎಕ್ಸಾಮ್ ಚೆನ್ನಾಗಿ ಮಾಡಿರಾ? ಈಸಿ ಇತ್ತಾ? ಎಲ್ ಬಿ ಎನಲ್ಲಿ ಇದ್ದ ಕ್ವಶನ್ಸೇ ಬಂದಿದ್ವಾ? ಸಂಜೀವಿ ಬುಕ್ಕಲ್ಲಿ ಇದ್ದಂಥ ಕ್ವಶನ್ಸು ಬಂದಿದ್ವಾ? ನಾಲ್ಕು ಕ್ವಶನ್ ಪೇಪರಲ್ಲಿ ಇದ್ವಲ್ಲ, ಬೋರ್ಡಿಂದ ಬಿಟ್ಟಿರೋಂಥ ಕ್ವಶನ್ ಪೇಪರು, ಅದರೊಳಗಿದ್ದಂಥ ಕ್ವಶನ್ಸು ಇದ್ವಾ? ಅನುಕೂಲ ಆಗಿದೆಯಾ ಅದು? ಫೋರ್ ಪೇಪರ್ಸು ಸಹ ರಿವಿಷನ್ ಆಗಿತ್ತಾ? ಎಲ್ಲರೂ ಬರ್ಕೊಂಡಿದ್ರ ಕ್ವಶನ್ಸಾ? ಇವತ್ತು ಸೈನ್ಸು ಕನಿಷ್ಠ ನಲವತ್ತರಿಂದ ಐವತ್ತು ಅಂಕಗಳಿಗೆ ನಾಲ್ಕು ಕ್ವಶನ್ ಪೇಪರ್ ಇರೋಂಥವೇ ಬಂದವೆ, ನೋಡಿದೀರಾ? ಹೌದಾ? ಐವತ್ತು ಮಾರ್ಕ್ಸಿಗೆ ಬಂದಿರತಕ್ಕಂಥದ್ದು. ಸೊ ಹಾಗಾದಾಗ ನೀವು ರಿವಿಷನ್ಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸಹ ನಾವು ಕಡಿಮೆ ಅಂಕ ಬರೋಲ್ಲ ಅನ್ನೋದು ಕನ್ಫರ್ಮ. ಮೊದಲು ಹೆಂಗಿತ್ತು, ಯಾವ್ದು ಬರುತ್ತೋ ಯಾವ ಕ್ವಶನ್ ಬರುತ್ತೋ ಅಂತ ಆ ಥರ ಕಾನ್ಸೆಪ್ಟು. ಈ ಸತಿ ಆ ಥರ ಕಾನ್ಸೆಪ್ಟ್ ಇಲ್ಲ, ಪರ್ಫೆಕ್ಟ್ ಕಾನ್ಸೆಪ್ಟು. ಇಂಥ ಚಾಪ್ಟ್ರಿಂದ ಇಷ್ಟು ಕ್ವಶನ್ನು ಇಷ್ಟು ಮಾರ್ಕು ಫಿಕ್ಸ್ ಅಲ್ವಾ? ಒಪ್ಕೊಂತೀರಾ? ಆ ಬ್ಲೂ ಪ್ರಿಂಟ್ ಬೇಸಲ್ಲೇ ಬಂದಿದೆಯಾ ಕ್ವಶನ್ ಪೇಪರು? ಹಂಗಾರೆ ಬೋರ್ಡ್ ಪೇಪರ್ ಚೆನ್ನಾಗಿದೆಯಾ? ಹಂಗಾರೆ ಎಸ್ ಎಲ್ ಸಿ ಬೋರ್ಡ್ನಲ್ಲಿ ಆನ್ಯುವಲ್ ಎಕ್ಸಾಮ್ಗೂ ಸಹ ಇದೇ ಥರ ಪೇಪರ್ ಬರುತ್ತೆ. ಇನ್ನೆರಡು ಪ್ರಿಪರೇಟರಿಗೂ ಹೀಗೆ ನೀವು ರೆಡಿ ಆಗಬೇಕು, ನಂಬರ್ ಒನ್. ಇನ್ನೊಂದು ಖುಷಿ ವಿಚಾರವನ್ನು ವಿ ಕೆ ಮೇಡಮ್ ಹೇಳಿರು, ನಮ್ಮಲ್ಲಿ ಕನ್ನಡದಲ್ಲಿ ಔಟ್ ಆಫ್ ಔಟ್ ಮಾರ್ಕನ್ನು ತೆಗೆದಿದ್ದಾರೆ ಅಂತೆ ಮಕ್ಕಳು. ವಿಶೇಷವಾಗಿ ನಂಗೆ ಭಾಳ ಖುಷಿ ಆಯಿತು, ಇಂಗ್ಲೀಷ್ನಲ್ಲಿ ಔಟ್ ಆಫ್ ಔಟನ್ನು ತೆಗೆದಿದ್ದಾರೆ ಅಂತೆ. ಔಟ್ ಆಫ್ ಏಯ್ಟಿಗೆ ತಗೊಂಡು ಎಷ್ಟು?
ಕನ್ನಡದಲ್ಲಿ ಮೂರು ಜನ ಕನ್ನಡದ ಮೂರು ಜನ ಔಟ್ ಆಫ್ ತೆಗೆದಿದ್ದಾರೆ ಸರ್.
ಯಾರ್ಯಾರು ಮೂರು ಜನ ಈಗ?
ಮಹಾಲಕ್ಷ್ಮಿ, ಪೂರ್ವಿಕಾ ಮತ್ತೆ ನಂದಿನಿ.
ಮಹಾಲಕ್ಷ್ಮಿ, ಪೂರ್ವಿಕಾ, ನಂದಿನಿ.
ನಂದಿನಿ.
ಯಾರು? Very good, very good, very good.
ಆಮೇಲೆ ಇಂಗ್ಲೀಷಲ್ಲಿ ಅವರಿಬ್ಬರು
ಜೋರ ಚಪ್ಪಾಳೆ ಮಾಡಿ ಅವರಿಗೆ. ಅವರು ಬೇರೆರವು ಸೆವೆಂಟಿ ನೈನ್ ಬಂದಿದ್ದಾವೆ, ಸುಮಾರು ಜನದವು. ಸ್ಯಾಂಪಲ್ ಆಗಿ ಔಟ್ ಆಫ್ ಔಟ್ ಬಂದಿರೋದನ್ನ ಅವ್ರನ್ನೇ ನಿಮಗೆ ರೆಪ್ರೆಸೆಂಟ್ ಮಾಡಿದ್ದು ಒಂದು. ಆಮೇಲೆ
ಪೂರ್ವಿಕಾ ಮತ್ತೆ ಮಹಾಲಕ್ಷ್ಮಿ ಇಂಗ್ಲೀಷಲ್ಲೂ ಔಟ್ ಆಫ್ ಬಂದಿದ್ದಾರೆ.
ವೆರಿ ಗುಡ್, ಹೊಡೀರಿ ಚಪ್ಪಾಳಿನ. ಚಪ್ಪಾಳೆ ಯಾಕೆ ಕಡಿಮೆ ಬರ್ತವೆ? ಅವ್ರು ಕಡಿಮೆ ಇದ್ದಾರೆ ಅಂತಲ್ಲ, ಕಡಿಮೆ ಇರೋರಿಗೆ ಜೋರ್ ಚಪ್ಪಾಳೆ ಕೊಡ್ಬೇಕು. ಅವಾಗ ನೀವು ಸಹ ಆ ಥರ ಬರ್ಲಿಕ್ಕೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ರೆಪ್ರೆಸೆಂಟ್ ಮಾಡಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲೂ ಸಹ ಔಟ್ ಆಫ್ ಔಟ್ ತಗೊಂಡು ಮ್ಯಾಥ್ಸಲ್ಲಿ ಸೆವೆಂಟಿ ಏಯ್ಟ್ ಅಂಕಗಳನ್ನು ಸೆವೆಂಟಿ ಏಯ್ಟ್ ಅಂಕಗಳನ್ನು ತೊಗೊಂಡಿರ್ತಕ್ಕಂಥದ್ದು.
ಮ್ಯಾಥ್ಸಲ್ಲಿ ಪೂರ್ವಿಕಾ ಸೆವೆಂಟಿ ಏಯ್ಟ್ ತೆಗೆದಿದ್ದಾಳೆ.
ನೋಡಿ, ಮೂರು ಪೇಪರ್ ಆದ ಮೂರು ಪೇಪರ್ ವ್ಯಾಲ್ಯೂಯೇಷನ್ ಆಗಿರೋದು. ಈ ಥರ ನಿಮ್ಮಲ್ಲಿ ನೂರೈವತ್ತು ಜನ ಇದ್ದೀರಾ, ಎಲ್ಲರೂ ಪಾಸ್ ಆಗಬೇಕು.
ಹಿಂದಿ ಪವನ್ ಸೆವೆಂಟಿ ನೈನ್ ತೆಗೆದಿದ್ದಾನೆ ಪವನ್.
ಯಾರು? ಪವನ್ ಲಾಸ್ಟ್ ಅಲ್ಲಿದ್ದಾರೆ. Pavan, very good, very good. ಚಪ್ಪಾಳೆ ಹೊಡೀರಿ. Science seventy eight, very nice. ಯಾರ್ದು?
ಗಗನ್, H P Gagan.
ಗಗನ್. ಯಾರು? ಚಪ್ಪಾಳೆ ಹೊಡೀರಿ ಅವ್ರು. ನೋಡಿ ನೋಡಿ ಮಕ್ಕಳ, ಇದೇ ಕೇಳೋದು, ಇದು ನಿಮ್ಮನ್ನ ಪ್ರತಿನಿಧಿಸುವಂತ ಮಕ್ಕಳು. ನೋಡಿ, ಈಗ ಅವ್ರು ನಿಂತ್ಕೊಂಡ್ರು ಅಂದ್ರೆ ನೀವು ನಿಂತ್ಕೋಬೇಕಲ್ವಾ? ನಾವು ಈ ಜಾಗಕ್ಕೆ ಬಂದು ನಿಂತಿದೀವಿ ಅಂತಂದ್ರೆ ನಿಮ್ಮ ಮೂರ್ತಿದ್ದಾರೆ ತಾನೇ ನಾವು ಇಲ್ಲಿ ಬಂದಿರೋದು. ಈಗ ನೋಡಿ, ಅರ್ಥ ಮಾಡ್ಕೊಳ್ಳಿ, ಅವ್ರು ನಿಮ್ಗೆ ಪ್ರೇರಣೆ.
ಇವರು ನಿಮ್ಗೆ ಪ್ರೇರಣೆ ಇರ್ತಕ್ಕಂಥವ್ರು, ಅರ್ಥ ಆತಲ್ಲ? ಪ್ರೇರಣೆ ಅಂತ ಅರ್ಥ ನಿಮ್ಗೆ ಗೊತ್ತಾಗತ್ತೆ. ಪ್ರೇರಣಾ ಮಕ್ಕಳವರು ಪ್ರೇರಣೆ ಆಗಿರ್ತಾರೆ. ಇವತ್ತು ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ನಮ್ಗೆ ಇನ್ನೊಂದು ಕಾನ್ಸೆಪ್ಟ್ ಇದೆ ಅಂತಂದ್ರೆ, ನಮ್ಮ ತಾಲೂಕಲ್ಲಿ ಈ ಸತಿ ಏನಾದರೂ ಪ್ರಯತ್ನ ಮಕ್ಕಳಿಗೆ ಒಳ್ಳೆ ಕಲಿಕೆಯನ್ನು ಮಾಡಿ ಸಿಕ್ಸ್ ಟ್ವೆಂಟಿ ಫೈವ್ಗೆ out of six twenty five ತೆಗೆಸ್ಬೇಕು ಅಂತಕ್ಕಂಥದ್ದು ನಮ್ಮ ಕಾಳಜಿ. ಕಳೆದ ಎರಡು ವರ್ಷದಿಂದಲೂ ಸಹ ಉತ್ತಮ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೆ ಪಿ ಎಸ್ನಲ್ಲಿ ಒಳ್ಳೆ ಫಲಿತಾಂಶ ಕೊಟ್ಟಿದ್ದಾರೆ. ವಿ ಕೆ ಮೇಡಮ್ ಹೇಳಿರು, ಸಿ ಜಿ ಹೇಳಿರು, ಇವರೆಲ್ಲರದು ಈ ಸತಿ ಕನಿಷ್ಠ ಹತ್ತು ಮಕ್ಕಳು ಗ್ಯಾರಂಟಿ ಸಿಕ್ಸ್ ಹಂಡ್ರೆಡ್ ಎಬೋ ಅದಕ್ಕಿಂತ ಜಾಸ್ತಿ ಅಂಕಗಳನ್ನು ತೆಗೆಯುವಂಥ ಪ್ರಯತ್ನ ನಾವು ಖಂಡಿತ ಕೊಡ್ತೀವಿ ಸರ್ ಅಂತ ಮಾತನ್ನ ಮೇಡಮ್ ಇವತ್ತು ನೋಡಿ ಧೈರ್ಯವಾಗಿ ಹೇಳಿದ್ರೆ ಅವ್ರ ರೆಕಾರ್ಡು ಸಹ ಮಾಡ್ತಾ ಇದ್ದಾರೆ ಇವಾಗ. ಇಷ್ಟು ಅದು ಸಾಕ್ಷಿ ಅಂದ್ರೆ ಅರ್ಥ ಆಗತ್ತಾ? ಗ್ಯಾರಂಟಿ ಕೊಡ್ತೀರಾ? ಸಿಕ್ಸ್ ಹಂಡ್ರೆಡ್ ಎಷ್ಟು ಜನ ಬರ್ಬೋದು ಕೈ ಎತ್ತಿ ನೋಡೋಣ. ಇಲ್ಲ ಜಾಸ್ತಿ ಬಂದ್ರು ಸರಿ, ಎಲ್ಲ ಫೋಟೋ ಇಟ್ಕೊಂಡಿರಿ ಸರ್. ರಜಾ ಕಾಲೇಜ್ ಅನ್ನಕ್ಕೆ ಕೈ ನಮಸ್ಕಾರ ಮಾಡಿ ಎಲ್ಲರೂ. Okay, thank you, thank you. ನೋಡಿ, ಇಷ್ಟೇ ಖುಷಿ ಇರೋದು ಮಕ್ಕಳ. ಓದು ಸಂತೋಷ ತಂದ್ಕೊಟ್ಟಷ್ಟು ಬೇರೆ ಇರಲ್ಲ. ಒಂದು ಸಕ್ಕರೆ ಆ ತಕ್ಷಣ ತಿಂದಾದ್ಮೇಲೆ ನೀರು ಕುಡಿದು ಬಿಟ್ರೆ ಅದ್ರ ಟೇಸ್ಟು ಕ್ಲಿಯರ್ ಆಯ್ತು. ವಿದ್ಯೆಯ ಟೇಸ್ಟು ಲೈಫ್ ಕೊನೆಯ ದಿನದವರೆಗೂ ಸಹ ಟೇಸ್ಟ್ ಇರುತ್ತೆ. ದಯವಿಟ್ಟು ಈ ಟೆಸ್ಟನ್ನು ಹೆಂಗೆ ಮಾಡಿದಿರೋ ಈಗಲೂ ಅಷ್ಟೇ ಕ್ವಶನ್ ಪೇಪರ್ಸ್ಗೆ ಹೆಚ್ಚು ಒತ್ತು ಕೊಡಿ, ರಿವಿಷನ್ಸನ್ನು ಮಾಡಿ, ಎಲ್ ಬಿ ಎ ಬುಕ್ಕನ್ನು ಜಾಸ್ತಿ ವರ್ಕ್ ಮಾಡಿ. ನಮ್ಮ ಕೆ ಪಿ ಎಸ್ನಲ್ಲಿ ಈ ಸತಿಯ ಒಂದು ಇತಿಹಾಸ ಸೃಷ್ಟಿ ಆಗಬೇಕು. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಪಾಸ್ ಆಗಬೇಕು. ನಂಬರ್ ಒನ್, ಯಾರು ಉಳಿಬಾರ್ದು. ಲಾಸ್ಟ್ ಟೈಮ್ ನಲವತ್ತೊಂಬತ್ತು ಮಕ್ಕಳು ಉಳ್ಕೊಂಡಿದ್ದಾರೆ. ನನ್ನ ಹತ್ರ ಪಟ್ಟಿ ಸಹ ಇದೆ, ಅವ್ರನ್ನ ಒಂದ್ಸತಿ ಬಂದಾಗ ನಾನು ಕೇಳಿ ಅದನ್ನ ಪಟ್ಟಿ ಮಾಡಿದ್ದೀನಿ. ಆ ಸಂಖ್ಯೆ ಮಿನಿಮೈಸ್ ಆಗ್ತಾ ಬಂದಿದೆ ಫಸ್ಟ್ ಪ್ರಿಪರೇಟರಿಗೆ. ಸೆಕೆಂಡ್ ಅಂಡ್ ಥರ್ಡ್ ಬರೋಷ್ಟೊತ್ತಿಗೆ ಆ ನಲವತ್ತೊಂಬತ್ತು ಮಕ್ಕಳು ಏನು ಸಂಜೀವಿನಿ ಮಕ್ಕಳು ಉಳ್ಕೊಂತ ಇದ್ದೀರೋ ಅವರು ಫುಲ್ ಝೀರೋ ಆಗಬೇಕು. ಅಂದ್ರೆ ಅರ್ಥ ಎಲ್ಲರೂ ಸಹ ಉತ್ತೀರ್ಣತೆಯನ್ನು ಆಗಬೇಕು. ಈಗ ಎಫ್ ಎ ಫೋರ್ಗೆಲ್ಲ ರೆಡಿ ಮಾಡಿದ್ದೀವಿ ಗೊತ್ತಲ್ಲ ಅವ್ರಿಗೆ. ಈಗ ಪಟ್ಟಿನೂ ಮಾಡಿದ್ದೀನಿ, ಒಂದು ಪ್ಲಾನು ಸಹ ಮಾಡಿದ್ದೀವಿ. ಇವಾಗ ನಾವು ಯಾವ ಥರ ಪ್ಲಾನು ಅಂತಂದ್ರೆ, ಫಸ್ಟ್ ಸಂಜೀವಿನಿ ಮಕ್ಕಳು ಸ್ಲೋ ಲರ್ನರು ಅಥವಾ ಕಷ್ಟ ಆಗ್ತೈತೆ ಅವನಿಗೆ ಕಲಿಯನಿಗೆ ಅಂತಂದ್ರೆ, ಎಲ್ ಬಿ ಎ ಪುಸ್ತಕದಲ್ಲಿ ಇರ್ತಕ್ಕಂಥವು, ಸಂಜೀವಿನಿ ಪುಸ್ತಕದಲ್ಲಿ ಇರ್ತಾವು, ಹಿಂದಿನ ಕ್ವಶನ್ ಪೇಪರ್ ಇರ್ತಕ್ಕಂಥವು ಗ್ಯಾರಂಟಿ ಕ್ವಶನ್ ಇವು ಬಂದೇ ಬರ್ತವೆ ಅಂತಕ್ಕಂಥದ್ದನ್ನ ನಾವ್ ಎಷ್ಟು ಮಾರ್ಕ್ಸ್ಗೆ ಟೆಸ್ಟ್ ಮಾಡ್ತಾ ಇರೋದು? ಗಟ್ಟಿಗೆ ಮಾತಾಡಿ, ಬೇಗ ಗಟ್ಟಿಗೆ ಮಾತಾಡಿ. ಫಾರ್ಟಿ ಮಾರ್ಕ್ಸ್ ಅಲ್ವಾ? Twenty five marks in question paper ಅನ್ನ ಫಸ್ಟೇ ನಿಮ್ ಕೈಗೆ ಕೊಟ್ಬಿಡ್ತಕ್ಕಂಥದ್ದು. ಎಲ್ರಿಗೂ ಅಲ್ಲ, ನಿಮ್ಗಲ್ಲ, ಖುಷಿ ಪಡ್ಬೇಡಿ. ಯಾರಿಗೆ? ಸಂಜೀವಿನಿ ವಿದ್ಯಾರ್ಥಿಗಳಿಗೆ ಮೊದಲೇ ಆ ಪೇಪರ್ ಅನ್ನ ಕೊಟ್ಬಿಡೋದು, ಗ್ಯಾರಂಟಿ ಇದ್ರಾಗೆ ಮಾರ್ಕ್ಸ್ ಬರ್ತವೆ ಅಂತ. In twenty mark in fifteen marks in questions ಅನ್ನ ನಮ್ಮ ಕ್ವಶನ್ ಪೇಪರ್ ಅಲ್ಲಿ ಬೋರ್ಡ್ ಇಂದ ಬಿಟ್ಟಿರುವಂತ ಕ್ವಶನ್ ಪೇಪರ್ ಮತ್ತು ಸಂಜೀವಿನಿ ಬುಕ್ ಅಲ್ಲಿ ಇರ್ತಕ್ಕಂಥವು, ಎಲ್ ಬಿ ಎ ಬುಕ್ ಅಲ್ಲಿ ಇರ್ತಕ್ಕಂಥವು ಇನ್ ಫಿಫ್ಟೀನ್ ಮಾರ್ಕ್ಸ್. ನೀವು ಅಷ್ಟಕ್ಕೆ ರೆಡಿ ಆದ್ರೆ ಗ್ಯಾರಂಟಿ ಪಾಸ್ ಅಂತವ. ನಮ್ಗೆ ನಲವತ್ತೊಂಬತ್ತು ಜನ ಉಳಿದಿದ್ರು, ಅವ್ರಿಗೆ ಕಡಿಮೆ ಆಗ್ತಾ ಇದಾರೆ. ಈ ಮಕ್ಕಳು ಟಾಪ್ ಅಲ್ಲಿ ಬರ್ಬೇಕು ಅಂದ್ರೆ ಎಫ್ ಎ ಫೋರ್ಗೆ ಮಕ್ಕಳ ನಾವು ಲಾಸ್ಟ್ ನಾಲ್ಕು ಚಾಪ್ಟರ್ಸ್ ಏನಿದಾವೋ ಆ ಚಾಪ್ಟರ್ ಅಲ್ಲೇ ಕೊಡ್ತೀವಿ. ಅವನಕ್ಕೆ ಫುಲ್ ಸಿದ್ಧತೆಯನ್ನ ಮಾಡ್ಕೊಂಡು ಅದ್ರಾಗ ಔಟ್ ಆಫ್ ಔಟ್ ಅನ್ನ ತೆಗೆಯುವಂತ ಪ್ರಯತ್ನವನ್ನ ಮಾಡ್ಬೇಕು. ಮಾಡ್ತೀರಾ? ಗ್ಯಾರಂಟಿನಾ? ಆ ನಾಲ್ಕು ಚಾಪ್ಟರ್ ಇವತ್ತು ಕಂಪ್ಲೀಟ್ ಆಯ್ತು ಅಂತಂದ್ರೆ ನಾಳೆಗೆ ನೆಕ್ಸ್ಟ್ ಸಂಡೇಯಿಂದಲೇ ನೀವು ಆ ಫೋರ್ ಚಾಪ್ಟರ್ಸ್ ಅನ್ನ ಚೆನ್ನಾಗಿ ಓದಿ ಪ್ರಯತ್ನ ಮಾಡಿ. ಅದು ಯಾವತ್ತಿಂದ ಟೆಸ್ಟ್ ಇರೋದು?
ನೈನ್ಟೀನ್ತ್ ಎಂದು ನೈನ್ಟೀನ್ತ್ ಹದಿನಾರರಿಂದ ಹತ್ತೊಂಬತ್ತು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಂದ್ರೆ ಅರ್ಥ ಒಂದು ದಿನ ಬೆಳಗ್ಗೆ ಟೈಮ್ ವೇಸ್ಟ್ ಮಾಡೋದ್ ರೀತಿನಲ್ಲಿ ಬೆಳಿಗ್ಗೆ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಒಂದೊಂದು ಟೆಸ್ಟ್ ಆಗ್ತಾ ಹೋಗುತ್ತೆ.
ಹದಿನಾರು ಹದಿನಾರು ಹದಿನಾರರಿಂದ ಹದಿನಾರರಿಂದ ಇಪ್ಪತ್ತ್ಮೂರು ಇಪ್ಪತ್ತೊಂದು.
ಅದನ್ನ ಬರೆದಾದ್ಮೇಲೆ ಕ್ಲಾಸಸ್ ಶುರು ಆಗ್ತವೆ. ಈಗ ಕ್ಲಾಸಸ್ ಎರಡೂ ಸೆಕ್ಷನ್ನಲ್ಲೂ ಸಹ ಸಂಜೀವಿನಿ ಮಕ್ಕಳು ಒಂದು ಗುಂಪು ಮಾಡ್ಕೊಂಡು, ಟಾಪರ್ಸ್ ಒಂದು ಗುಂಪನ್ನು ಮಾಡ್ಕೊಂಡು ಪ್ರತಿ ತರಗತಿಗೆ ಇಬ್ಬಿಬ್ರು ಟೀಚರ್ಸು ಅದನ್ನ ವರ್ಕ್ ಮಾಡಬೇಕು. ಈ ಸತಿ ನನಗೆ ಒಳ್ಳೆ ಫಲಿತಾಂಶ ಕೊಡ್ತೀರಾ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ಇದೆ. ಮಕ್ಕಳು ಖುಷಿ ಏನ್ ಗೊತ್ತಾ, ಆಬ್ಸೆಂಟೀಸ್ ಸಂಖ್ಯೆ ಕಡಿಮೆ ಆಗಿದೆ, ಸಾಕಷ್ಟು ಕಡಿಮೆ ಆಗಿದ್ದಾರೆ ಆಬ್ಸೆಂಟೀಸ್. ಮೇಯ್ನ್ ಇರೋದೇ ಎಸ್ ಎಲ್ ಸಿನಲ್ಲಿ ಅದು ಆಬ್ಸೆಂಟೀಸ್ ಝೀರೋ ಆಗಬೇಕು. ಯಾವಾಗ ಆಬ್ಸೆಂಟೀಸ್ ಝೀರೋ ಆಗ್ತಾರೆ ಅಂದ್ರೆ ಕರೆಕ್ಟಾಗಿ ಶಾಲೆಗೆ ಬರ್ತಾರೆ ಅಂತ ಅರ್ಥ. ಸೆವೆಂಟಿ ಫೈವ್ ಪರ್ಸೆಂಟ್ ಅಟೆಂಡೆನ್ಸ್ ಇಲ್ಲದೆ ಹೋದ್ರೆ ನಿಮ್ಗೆ ಅಡ್ಮಿಷನ್ ಟಿಕೆಟ್ ಜನರೇಟ್ ಆಗೋದಿಲ್ಲ, ಯಾರು ಕೊಡೋದಲ್ಲ, ಈಗ ಬೋರ್ಡಿಂದಲೇ ಜನರೇಟ್ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ಇನ್ನೊಂದು ನಿಮ್ಗಿರೋ ದಿನ ಎಪ್ಪತ್ತು ದಿನ, ಅರವತ್ತೊಂಬತ್ತು ದಿನ ಅಷ್ಟೇ ಟೈಮ್ ಇರೋದು ಗೊತ್ತಾ? ಡೈಲಿ ಬರೀತಿರೋ ಬೋರ್ಡ್ ಮೇಲೆ ನೋಡಿದಿರಾ? ಎಷ್ಟು ದಿನ ರಿಮೈನಿಂಗ್ ಬಾಯ್ಸ್? ಆ ಸಿಕ್ಸ್ಟಿ ನೈನ್ ಕನ್ಫರ್ಮ್ ನೋಡಿದಿರಾ? ಎಷ್ಟು ಸಬ್ಜೆಕ್ಟ್ ಇರೋದು? ಆರು subject divided by sixty six divided sixty divided by six ten ten days ಇರೋದು. ಚಾಪ್ಟರ್ಸ್ ಎಷ್ಟಿದಾವೆ? ಒಂದೊಂದು ಒಂದೊಂದು ಮ್ಯಾಥ್ಸಲ್ಲಿ ಎಷ್ಟು ಚಾಪ್ಟರ್ ಇದೆ ಮಾತಾಡ್ರ? Fourteen chapter. Time ಎಷ್ಟೈತೆ? ಟೆನ್ ಡೇಸ್ ಐತೆ. ಚಾಪ್ಟರ್ಸ್ ಫೋರ್ಟೀನ್ ಇದೆ, ಡೇಸ್ ಟೆನ್ ಇದೆ ಅಂತಂದ್ರೆ ಒಂದು ಚಾಪ್ಟರ್ ಓದೋಕೆ ಮ್ಯಾಥ್ಸ್ ಅಲ್ಲಿ ಒಂದಿನ ಟೈಮ್ ಸಾಕಾಗಲ್ಲ. ಅದೊಂದಕ್ಕಲ್ಲ, ಆರು ಸಬ್ಜೆಕ್ಟ್ ಅಲ್ಲಿ ಆರು ಸಬ್ಜೆಕ್ಟ್ ಅಲ್ಲಿ ಒಂದೊಂದು ಚಾಪ್ಟರ್ ಓದೋಕೆ ಒಂದೊಂದು ಗಂಟೆ ಟೈಮ್ ಇಲ್ಲ. ಇವತ್ತಿಂದ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಒಂದೊಂದು ಸಬ್ಜೆಕ್ಟ್ ಅಲ್ಲಿ ಒಂದೊಂದು ಚಾಪ್ಟರ್ ಓದೋಕೆ ಒಂದು ಗಂಟೆ ಸಮಯ ನಿಮ್ಮ ಹತ್ರ ಇಲ್ಲ. ಇನ್ನೂ ಅರವತ್ತು ದಿನ ಅಂತಕ್ಕಂಥ ಕನಸು ಅಲ್ಲ. ದಯವಿಟ್ಟು ನೀವು ಯೋಚನೆ ಮಾಡ್ಬೇಕಾಗಿರೋದು ಆರೂ ಚಾಪ್ಟರ್ಗಳಿಂದ, ಆರೂ ಸಬ್ಜೆಕ್ಟ್ಗಳಿಂದವ ಒಟ್ಟು ನೀವು ಕೂಡಿ ಹಾಕಿರೋ ಸಹ ನೂರ ಐವತ್ತರಿಂದ ನೂರ ಅರವತ್ತು ಚಾಪ್ಟರ್ ಬರ್ತವೆ. ನಿಮಗೆ ಡೇಸ್ ಇರೋದು ಎಷ್ಟು? ಅರವತ್ತು ದಿನ, ಎಪ್ಪತ್ತು ದಿನ ಟೈಮು ಎಲ್ಲಿದೆ ಮತ್ತೆ ನಿಮಗೆ ಸಮಯ? ದಯವಿಟ್ಟು ಟೈಮನ್ನು ವೇಸ್ಟ್ ಮಾಡಬೇಡಿ, ರಿಕ್ವೆಸ್ಟ್ ಮಾಡ್ತೀನಿ. ಇದು ಶತಮಾನ ಕಂಡ ಶಾಲೆ, ಕೆ ಪಿ ಎಸ್ ಶಾಲೆ ಇರೋದು. ಈ ಸತಿ ನೂರಕ್ಕೆ ನೂರು ಫಲಿತಾಂಶ ಒಂದು ಭಾಗ ಆದರೆ six twenty five six twenty five out of guarantee ಬರಲೇಬೇಕು. ನಮ್ಮ ಟೀಚರ್ಸ್ಗೆ, ನಮ್ಮ ತಾಲೂಕಿಗೆ ನಮಗೆ ಖುಷಿ ಕೊಡುವಂಥ ಪ್ರಯತ್ನ ಖಂಡಿತ ಆಗಬೇಕು. ಅದಕ್ಕೆ ತುಂಬ ಎಫರ್ಟನ್ನು ಟೀಚರ್ಸ್ ಹಾಕ್ತಾ ಇದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ, ಗಾಬರಿ ಮಾತ್ರ ಯಾರು ಆಗ್ಬೇಡಿ, ಟೆನ್ಷನ್ ತೊಗೊಳ್ಳೇಬೇಡಿ. ಇಷ್ಟು ಪರೀಕ್ಷೆ ಬರೆದ್ಮೇಲೆ ಆನ್ಯುವಲ್ ಎಕ್ಸಾಮ್ ಬರೆಯೋಕೆ ಭಯ ಇದೆಯಾ? ಹಾ, ಭಯ ಆಗುತ್ತೇನ್ರ? ನೀವು ಈ ಪರೀಕ್ಷಾ ವಿಧಾನ ಸರ್ಕಾರ ಮಾಡಿರೋದ್ರಲ್ಲಿ ನಿಜವಾಗ್ಲೂ ಖುಷಿ ಪಡ್ಬೇಕಾಗಿರ್ತಕ್ಕಂಥ ವಿಧಾನ. ಈ ವಿಧಾನದಲ್ಲಿ ಪಾಸ್ ಆಗ್ಲಿಲ್ಲ ಅಂದ್ರೆ ನೀನು ಹತ್ತು ವರ್ಷ ಓದಿದ್ ವೇಸ್ಟ್ ಆಗುತ್ತೆ. ದಯವಿಟ್ಟು ಆ ಥರ ಟೈಮ್ ವೇಸ್ಟ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಬಾಯ್ಸ್ ಕೇಳ್ತೀನಿ, ಈ ಇಮ್ಮೆಚೂರ್ ಏಜ್ ಇದೆಯಲ್ಲ ಇದು, ನೀವಿನ್ನೂ ಡೆವಲಪಿಂಗ್ ಸ್ಟೇಜಲ್ಲಿ ಇದ್ದೀರಾ, ನಿಮ್ಗೆ ಅರ್ಥ ಆಗಲ್ಲ. ಇವಾಗ ಎಷ್ಟು ಭಾಷಣ ಮಾಡಿರುವ, ಏನ್ ಬುದ್ಧಿವಾದ ಹೇಳಿರೋ ಕೇಳೋ ಸ್ಟೇಜ್ ಅಲ್ಲ. ಅದರಲ್ಲೂ ಸಹ ನೀವು ಅಡಲ್ಟ್ಸ್ ಬಾಯ್ಸ್ ಇದ್ದೀರಲ್ಲ, ತುಂಬಾ ಕಷ್ಟ ನಿಮ್ಮನ್ನು ಮ್ಯಾನೇಜ್ ಮಾಡ್ತಕ್ಕಂಥದ್ದು. ದಯವಿಟ್ಟು ಈ ಟೈಮನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನು ಅರವತ್ತು ದಿನ, ಇನ್ನು ಅರವತ್ತು ದಿನ ಆದ್ಮೇಲೆ ನಾವು ನಿಮ್ಮನ್ನ ಯಾರನ್ನಾರು ಅಷ್ಟು ಒತ್ತ ಫೋರ್ಸ್ ಮಾಡ್ತೀವಾ? ಇಲ್ಲ ಅಲ್ವಾ? ಮತ್ತೆ ಒಳ್ಳೆ ಅಪರ್ಚುನಿಟಿ ಇವತ್ತು ಯಾಕೆ ಅವರೆಲ್ಲ ನಿಮ್ಮ ರೆಪ್ರೆಸೆಂಟ್ ನಿಂತ್ಕೊಂಡ್ರು ನೋಡಿ, ಅವರೆಲ್ಲ ನಿಮಗೆ ಪ್ರೇರಣೆ ಅಂತಂತಾರದು, ನೀವು ಹಾಗಾಗ್ಬೇಕು ಅಂತ. ಈ ಮಕ್ಕಳಿಗೆ ಸರ್ ನೆಕ್ಸ್ಟ್ ವೀಕ್ನಲ್ಲಿ ಪ್ರೇರಣಾ ಕ್ಲಾಸಸ್ ಅನ್ನ ಇನ್ನೊಂದು ತಗೊಂತಾ ಇದೀವಿ ನಾವು. ಅಂಥದ್ದು ಪ್ರತಿ ಶಾಲೆಯಿಂದಲೂ ಸಹ ಹದಿನೇಳು ಮತ್ತು ಹದಿನೆಂಟನೇ ತಾಲೂಕು ಇಡೀ ತಾಲೂಕಿನ ಎಲ್ಲ ಮಕ್ಕಳನ್ನು ಒಂದು ಭಾಗದಲ್ಲಿ ಸೇರಿಸಿ ಅವ್ರಿಗೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೆಗೆಯೋದು ಹೇಗೆ, ಪೇಪರ್ಗೆ ಎಷ್ಟೆಷ್ಟು ಆನ್ಸರ್ ಬರೀಬೇಕು, ಇವ್ರ ಪ್ರಾಬ್ಲಮ್ಸ್ ಏನಿದೆ, ಯಾವ ಸಬ್ಜೆಕ್ಟ್ ಟಫ್ ಆಗ್ತಾ ಇದೆ, ಯಾವ ಚಾಪ್ಟರ್ ಕಷ್ಟ ಆಗ್ತಾ ಇದೆ, ಅವ್ರ ಸಮಸ್ಯೆ ಏನು ಅಂತ ಟೂ ಡೇಸ್ ವರ್ಕ್ಶಾಪ್ ಮಾಡ್ತಾ ಇದೀವಿ ಅವರಿಗೆ. ಈ ಟಾಪರ್ಸ್ಗೆಲ್ಲರಿಗೂ ಇವ್ರನ್ನ ಮೇಯ್ನ್ ಶೈನ್ ಮಾಡಿಬಿಟ್ಟು ಒಂದು ಹಂತಕ್ಕೆ ಶೇಪ್ ಮಾಡಿಬಿಟ್ಟು ಕಂಪ್ಲೀಟ್ ಎಕ್ಸಾಮ್ಗೆ ರೆಡಿ ಮಾಡಿಬಿಡ್ಬೇಕು ಅಂತಕ್ಕಂಥ ಪ್ಲ್ಯಾನ್ ಇದೆ. ಹದಿನೇಳು ಹದಿನೆಂಟಕ್ಕೆಲ್ಲ ಡೇಟು ಫಿಕ್ಸ್ ಆಗಿದೆ. ಇಡೀ ತಾಲೂಕಿನಲ್ಲಿ ನೂರೈವತ್ತು ಮಕ್ಕಳು ಸಿಕ್ಕಿರೋ ಥರದ ನಮಗೆ ಈ ಟಾಪಲ್ಲಿ ಇರ್ತಕ್ಕಂಥವ್ರು. ಅರವತ್ತು ಶಾಲೆಯಿಂದ ಪ್ರತಿ ಶಾಲೆಯಿಂದ ಎರಡೆರಡು ಮಕ್ಕಳಾದ್ರೆ ಈ ಶಾಲೆಯಲ್ಲಿ ಹತ್ತು ಮಕ್ಕಳಿದ್ದಾರೆ. ನಮ್ಗೆ ಆಪರ್ಚುನಿಟಿ ಎಷ್ಟು? ಈ ಕಡೆ ಒಂದೆರಡು, ಈ ಕಡೆ ಒಂದೆರಡು, ನಾಲ್ಕು ಮಕ್ಕಳು. ಇನ್ನು what about ಇನ್ನು ಉಳಿದಂಥ ಆರು ಮಕ್ಕಳು? ಅದ್ರ ಜೊತೆಗೆ ಈ ಸತಿ ಟಾಪಲ್ಲಿ ಬರೋ ಅಂಥವ್ರು ಹತ್ತು ಮಕ್ಕಳು, ಅವ್ರಿಗೆಲ್ಲ ಆಪರ್ಚುನಿಟಿ ಸಿಗೋದೇ ಇಲ್ಲ ನೋಡಿ. ನೀವು ಅದನ್ನ ಅಲ್ಲಿ ಹೋಗಿ ಬಂದ್ಮೇಲೆ ಎಷ್ಟು ಅನುಕೂಲ ಆಗಿದೆ ಅಂತ ಅವ್ರು ಕೇಳಿ ನೋಡಿ ಹೇಳ್ತಾರೆ ಅವ್ರಿಗೆ ಅಂತವ ಎಂತೆಂಥ ಟೀಚರ್ಸ್ ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ಅನ್ನೋದು, ಅಲ್ಲಿನ ಎಕ್ಸ್ಪೀರಿಯನ್ಸಸ್ ಏನಾಗ್ತವೆ ಅನ್ನೋ ಇಡೀ ತಾಲೂಕಿನ ಎಲ್ಲ ಮಕ್ಕಳು ನಾನೇನು ಓದ್ತಾ ಇದ್ದೆ ಅಂತ ಅನ್ನೋದನ್ನ ಲಾಸ್ಟಿಗೆ ಶೇರ್ ಮಾಡ್ತಾರೆ. ಲಾಸ್ಟ್ ಟೈಮ್ ಮಾತಾಡಿರೋ ಅವರು ಮಾತಾಡಿದ್ರು, ಇವರು ಮಾತಾಡಿದ್ರು, ನೀವು ಮಾತಾಡಿದ್ರಲ್ವ, ಯಾರೋ ಮಾತಾಡಿದ್ರು ನಿಮ್ಮ ಕೆ ಪಿ ಎಸ್ ನಲ್ಲಿ. ತುಂಬಾ ಖುಷಿ ಆಯ್ತು ಅವ್ರ ಮಕ್ಕಳು ಮಾತನ್ನು ಕೇಳಿ. ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದಾಳ್ತಾರೆ, ಹೇಗೆ ಓದ್ತೀವಿ, ಏನು ಕರೆಕ್ಷನ್ ಮಾಡ್ಕೊತೀವಿ, ಗೊತ್ತಿಲ್ಲದ ಟೀಚರ್ನ ಹೆಂಗೆ ಕೇಳ್ತೀವಿ ಅನ್ನೋದು. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಹಿರಿಯರ ಶಿಕ್ಷಕರ ಗೈಡೆನ್ಸ್ ನಿಮಗೆ ಬಹಳ ಇಂಪಾರ್ಟೆಂಟ್. ಆ ಗೈಡೆನ್ಸ್ ಅನ್ನ ಚೆನ್ನಾಗಿ ಬಳಸ್ಕೊಳ್ಳಿ. ಈ ಏಜ್ ಇದೆಯಲ್ಲ, ಏನ್ ಹೇಳಿದ್ರು ತಲೆಗೆ ಹೋಗಲ್ಲ. ನೀವು ಬುದ್ಧಿವಂತರಾಗಬೇಕು. ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಹಚ್ಚೊತ್ತಿದಂಗೆ ಉಳಿಯುತ್ತಲ್ಲ ಸಿಕ್ಸ್ ಟ್ವೆಂಟಿ ಫೈವ್ ಅನ್ನೋದು ಎವರ್ ಗ್ರೀನು, ಅದನ್ನ ಅಳ್ಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈ ಶ್ರಮ ಬೇಕಾದ್ರೆ ಮರ್ತೋಗ್ಬಿಡುತ್ತೆ, ಬಟ್ ಆ ಮಾರ್ಕ್ಸ್ ಕಾರ್ಡಲ್ಲಿ ಇರೋಂಥದ್ದನ್ನ ಕನ್ನಡಿ ನೋಡ್ಬೇಕಾದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. Six twenty five out of six twenty five ತಗೊಂಡ್ರೆ ನಿಮ್ಮ ತೀನ ಶ್ರೀಕರದ ನಿಮ್ಮನೇಲೆ ಪೇಟ ತೋರಿಸಿ ಸನ್ಮಾನ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಓಕೆನಾ? ಗ್ಯಾರಂಟಿನಾ? ಸಿಕ್ಸ್ ಹಂಡ್ರೆಡ್ ಯಾರ್ಯಾರು ಬರ್ತಿರೋ ಎಲ್ಲರೂ ಮನೆಗೂ ಸಹ ಮನೆ ಶಾಸಕರು ಮತ್ತು ನಾವು ಭೇಟಿ ಕೊಡ್ತೀವಿ. ಎರಡು ಮೂರು ವರ್ಷದಿಂದ ನಾವು ಬರ್ತಾ ಇದೀವಿ. ಕಳೆದ ವರ್ಷ ಐವತ್ತು ಮನೆಗಳಿಗೆ ಭೇಟಿ ಕೊಟ್ಟಿದ್ದೀವಿ. ಐವತ್ತು ಜನ ನಮಗೆ ಸಿಕ್ಸ್ ಹಂಡ್ರೆಡ್ ಅಬೌ ತೆಗೆದ್ರು. ಈ ವರ್ಷ ಸಂಖ್ಯೆ ನೂರಾಗ್ಬೋದು. ನೂರಾದ್ರೂ ನಾವು ಎರಡು ದಿನ ಡೇಟ್ ಮಾಡ್ಕೊಂಡು ಪ್ರತಿ ಮಗುವಿನ ಮನೆಗೂ ಐನೂರ ತೊಂಬತ್ತೊಂಬತ್ತು ತೆಗೆದ್ರು ನಾವು ಬರಲ್ಲ. ಲಾಸ್ಟ್ ಟೈಮ್ ಆ ಥರದವ್ರು ಎಷ್ಟಿದ್ರು ಗೊತ್ತಾ? ಐನೂರ ತೊಂಬತ್ತರಿಂದ ಐನೂರ ತೊಂಬತ್ತೊಂಬತ್ತರದ್ದು ಟೆನ್ ವಿತ್ ಇನ್ the ಗ್ಯಾಪಲ್ಲಿ ನಲವತ್ತೊಂಬತ್ತು ಮಕ್ಕಳಿದ್ರು. ನಾವು ಯಾರ ಮನೆಗೂ ಹೋಗೋಕ್ಕಾಗಲಿಲ್ಲ. ನಾವು ಐವತ್ತು ಜನ ಸಿಕ್ಸ್ ಹಂಡ್ರೆಡ್ ಎಬೋ ಇದ್ರು. ಆ ಐವತ್ತು ಮನೆಗೂ ಸಹ ಭೇಟಿ ಕೊಟ್ಟು ಅಷ್ಟು ಮನೆಗೂ ಸನ್ಮಾನ ಮಾಡಿ ಸ್ವೀಟ್ ಕೊಟ್ಟು ಮಾತಾಡ್ಸ್ಕೊಂಬಂದೇವೆ. ಈಗ ಎಷ್ಟು ಜನ ಮನೆಗೆ ಬರಬೇಕು ಬರೋದು ಬೇಡ ಹೇಳ್ಬಿಡಿ. ಕೈ ಎತ್ತಿ ಎಷ್ಟು ಜನ ಮನೆಗೆ ಬರಬೇಕು ಅಂತ. ಕೈ ಎತ್ತಿ. ಹಾ, ಓಕೆ. ಆ ಕಾಳಜಿನಾರ ಐತಲ್ಲ, ಪಕ್ಕದಾಗಿದ್ದ ಯೋಚನೆ ಮಾಡ, ನೀನು ಅವತ್ತು ಕೈ ಎತ್ತಿದ್ದೆ ಹೆಂಗಾಯ್ತಪ್ಪ ನಿನ್ ರಿಸಲ್ಟ್ ಅಂತ ಮಾತಾಡಂಗಿರ್ಬೇಕು. ಬಟ್ ಒನ್ ಥಿಂಗ್ is ಖುಷಿ ಇದೆ, ಹತ್ತರಿಂದ ಹದಿನೈದು ಜನ ಕೊಡ್ತೀವಿ ಅಂತ ವಿ ಕೆ ಮೇಡಮ್ ಹೇಳಿದ್ದಾರೆ. ಟೀಚರ್ಸ್ ಎಲ್ಲ ಒಳ್ಳೆ ಶ್ರಮ ಮಾಡ್ತಾ ಇದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ.
ನೀವು ಕೇಳೋಂಥದ್ದು ಏನಾರ ಇದೆಯಾ? Doubts please down, please down. ನಿಮಗೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ, ಎಕ್ಸಾಮಿಗೆ ಸಂಬಂಧಪಟ್ಟಂಗೆ, ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂಗೆ ನೀವೇನಾದ್ರು ಸಹ ನಮ್ಮ ಕಡೆಯಿಂದ ಕೇಳೋವಂಥದ್ದು ಇದೆಯಾ? ಏನಾರು ಸಲಹೆ, ಮಾರ್ಗದರ್ಶನ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ, ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಅಗತ್ಯ ಇದೆಯಾ? ಬೇಕಾ ಏನಾರುವೆ? ಏನಿಲ್ಲ. ಸಿಲೆಬಸ್ ಕಂಪ್ಲೀಟ್ ಆಗೈತೆ, ಕ್ವಶನ್ ಪೇಪರ್ ರಿವಿಷನ್ ಆಗಿದೆ, ಬ್ಲೂ ಪ್ರಿಂಟ್ ಎಲ್ಲ ನಿಮ್ಮ ಕೈಲಿದೆ. ಗುಡ್. ನೋಡಿ, ಅದು ಬೇಕಾಗಿರ್ತಕ್ಕಂಥದ್ದು. ಈಗ ಫಾಸ್ಟ್ ಇದ್ದೀರಾ ಅಂದ್ರೆ ಸೈನ್ಸ್ ಇವತ್ತು ಚೆನ್ನಾಗಿ ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ. ಈಗಾಗಲೇ ವ್ಯಾಲ್ಯೂಯೇಷನ್ ಆಗಿದೆ. ಸೈನ್ಸ್ ಅಲ್ಲಿ eighty out of seventy eight marks ಅನ್ನ ತಗೊಂಡಿದ್ದಾರೆ ಅವ್ರನ್ನೇ. ಯಾರೋ ನೋಡ ಅವನು ಅವನು ಗಗನ್ ಔಟ್ ಅಂದ್ರೆ ಇನ್ ಎರಡು ಮಾರ್ಕ್ಸ್ ಮಿಸ್ ಆಗಿದೆ ಅಂದ್ರೆ ಆ ಎರಡು ಮಾರ್ಕ್ಸ್ ಯಾವುದು ಅಂತೇಳಿ ಟ್ರೈ ಮಾಡಬೇಕು ನೆಕ್ಸ್ಟ್ ಹಂತಕ್ಕೆ.
ಇನ್ನೂ ಒಂದಿಷ್ಟು ಪೇಪರ್ ವ್ಯಾಲ್ಯೂಯೇಷನಲ್ಲಿ ಬರ್ಬೋದು ಸರ್, ಮತ್ತೆ ತಿಲಕ್ ತಿಲಕ್ ಅವನು ಬರ್ಬೋದು.
ಇನ್ನೂ ಬರ್ತಾರೆ, ಇನ್ನೂ ಬರ್ತಾರೆ, ಇನ್ನೂ ಬರ್ತಾರೆ. ಬಟ್ ನಮಗೆ ಖುಷಿ ಹೆಂಗ್ ಗೊತ್ತಾ, ನಿಮ್ಮನ್ನ ನೋಡೋದೇ ನಮಗೆ ಖುಷಿ. ಸಿಕ್ಸ್ ಹಂಡ್ರೆಡ್ ಬಂದೈತೆ ಅಂತಾನು ಖುಷಿ. ಸಂಜೀವಿನಿ ವಿದ್ಯಾರ್ಥಿ ಪಾಸ್ ಆಯಾನೆ ಅಂದ್ರೆ ಖುಷಿ ನಮ್ಗೆ, ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಇವ್ರು ಜಾಸ್ತಿ ತೆಗ್ದಿರೋದಕ್ಕಿಂತ ಅವ್ನು ಪಾಸ್ ಆಯಾನೆ ಅಂದ್ರೆ ನಮಗೆ ಬಹಳ ಖುಷಿ ಪಡೋ ಅಂತಾರೆ ನಾವು ಆ ವಿಷಯದಲ್ಲಿ. ಒಟ್ಟಿನಾಗ ಎಲ್ಲರೂ ಪಾಸ್ ಆಗ್ಬೇಕು ಅಂತವ. ಸಂಜೀವಿನಿ ಮಕ್ಳು ಒಂಚೂರು ಕೈ ಎತ್ತಿರಿ ಹಂಗೆ. ಎಸ್ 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 ನೋಡು, ನಿಮ್ ಸಂಖ್ಯೆ ಇಷ್ಟೊಂದಿದೆ. ಆಯ್ತು, ಕೈ ಬಿಡಿ ಈಗ. ಸರ್, ಇದ್ರಲ್ಲಿ ನಾವು ಪಾಸ್ ಆಗ್ತೀವಿ ಸರಿ, ನಾಲ್ಕೈದು ಸಬ್ಜೆಕ್ಟ್ ಬರ್ದಿರೋ ಗ್ಯಾರಂಟಿ ಪಾಸ್ ಆಗ್ತೀವಿ ಅಂತಂದ್ರೆ ಎಷ್ಟು ಜನ ಇದ್ರ ಕೈ ಮೇಲೆ ಮಾಡಿ. ಓಕೆ, ಆಯ್ತು. ಇವತ್ತು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿಲ್ಲ, ಇನ್ ಟೂ ಡೇಸ್ ಒಳಗೆ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗುತ್ತೆ. ಅವತ್ತು ನಾನು ಮತ್ತೆ ಬರ್ತೀನಿ. ತರಗತಿವಾರು ಚೈಲ್ಡ್ ವೈಸು, ಸಬ್ಜೆಕ್ಟ್ ವೈಸು ಮಾರ್ಕನ್ನು ಅನಾಲಿಸಿಸ್ ಮಾಡಿ ಯಾವ ಮಗು ಯಾವ ಸಬ್ಜೆಕ್ಟಲ್ಲಿ ಎಷ್ಟು ವಿಷಯದಲ್ಲಿ ಹಿಂದುಳಿದಾರೆ ಅಂತ ಅನ್ನೋದನ್ನ ವಿಶ್ಲೇಷಣೆ ಮಾಡಿ ಟೀಚರ್ ಇನ್ನೊಂದು ಮೀಟಿಂಗ್ ಮಾಡಿ ಗೈಡೆನ್ಸ್ ಅನ್ನು ಮಾಡ್ತೀವಿ. ತುಂಬಾ ಚೆನ್ನಾಗಿ ಬರ್ದಿದ್ದೀರಾ. ಬಟ್ ನನಗೇನಂತಂದ್ರೆ ಖುಷಿ ಗೊತ್ತಾ, ನೀವು ಸೈನ್ಸ್ ಚೆನ್ನಾಗಿ ಬರೆದು ಖುಷಿಯಾಗಿದ್ದೀರಲ್ಲ, ಅದೇ ಖುಷಿ ಬೇಕಾಯ್ತು. ಸೈನ್ಸ್ ಕಷ್ಟ ಅಂತ ಯಾವಾಗಲೂ ಹೇಳಿವ್ರಿ, ಕ್ವಶನ್ ಬೇರೆ ತರ ಬರ್ತಾರೆ ಅಂತ ಹೇಳಿದ್ರು. ಈಗ ಆ ಥರ ಮಾಡಿಲ್ಲ. ಸರ್ಕಾರಿ ವ್ಯವಸ್ಥೆನಲ್ಲಿ ನೀಟಾಗಿ ಮಕ್ಳು ಏನು ಓದಿರ್ತಾರೋ ಅದನ್ನ ಫೋಕಸ್ ಮಾಡಿದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಮತ್ತು ವಿಶೇಷ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಎಸ್ ಎಲ್ ಸಿ ಬೋರ್ಡ್ನಲ್ಲಿ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಶ್ರಮ ತಗೊಂಡು ಕ್ವಶನ್ ಪೇಪರನ್ನು ಮಾಡಿ, ಬ್ಲೂ ಪ್ರಿಂಟನ್ನು ಮಾಡಿ, ಎಲ್ ಬಿ ಎನ ಮಾಡಿ ನಮ್ಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಅದು ಎಲ್ಲ ಮಕ್ಕಳು ಪಾಸ್ ಆಗಲಿ ಅಂತಕ್ಕಂಥದ್ದು ಉದ್ದೇಶ. ನಾನು ಲಾಸ್ಟ್ ಯೂನಿಯನ್ ಅಲ್ಲೂ ಮಾತಾಡಿದ್ದೀನಿ, ನಿಮಗೆ ನೆನಪಿರ್ಲಿ. ನಿನ್ನೆ ಮಿನಿಸ್ಟ್ರು ಸಹ ಈ ಮಾತನ್ನ ಮಾತಾಡಿದ್ದಾರೆ. ಏನಂದ್ರೆ ಎಸ್ ಎಸ್ ಎಲ್ ಸಿ ಮಕ್ಕಳು ಪಾಸ್ ಆದ್ರೆ ಮಾತ್ರ ಡಿ ಎಲ್ ಕೊಡೋದು. ಒಂದು ಮಗು ಡಿ ಎಲ್ ಅನ್ನ ಪಡ್ಕೊಂಡು ಒಂದು ಕ್ಯಾಬ್ ತಗೊಂಡು ಅವ್ನ ಲೈಫ್ ರೂಢಿಸ್ಕೊಳಕ್ಕೋಸ್ಕರವಾಗಿ ಒಂದು ಟೌನ್ ಸೇರ್ಕೊಂಡು ಒಳ್ಳೆ ಜೀವನ ಮಾಡಬೇಕು ಅಂತಕ್ಕಂಥ ಅದು ಉದ್ದೇಶ. ಅಕಸ್ಮಾತ್ ಅವ್ನು ಎಸ್ ಎಲ್ ಸಿನಲ್ಲಿ ಫೇಲ್ ಆಗಿ ಏನಾದ್ರು ಹೊರಗಡೆ ಉಳೀತು ಅಂತಂದ್ರೆ ಅವ್ನಿಗೆ ಯಾವ ಸರ್ಟಿಫಿಕೇಟು ಸಹ ಸಿಗೋದಿಲ್ಲ, ಯಾವ ಕಂಪ್ನಿಗೆ ಹೋದ್ರೂ ಸೇರಿಸ್ಕೊಳಲ್ಲ, ಒಂದು ಡ್ರೈವಿಂಗ್ ಲೈಸೆನ್ಸ್ ಸಿಗೋದಿಲ್ಲ, ಅವ್ನ ಲೈಫಲ್ಲಿ ತುಂಬಾ ಸಫರ್ ಆಗುತ್ತೆ. ಆ ಕಾರಣಕ್ಕೋಸ್ಕರನೇ ಇಂಟರ್ನಲ್ ಮಾರ್ಕ್ಸು ಸೇರ್ಕೊಂಡು ಥಿಯರಿ ಮಾರ್ಕ್ಸು ಸೇರ್ಕೊಂಡು ಮಗುವನ್ನ ಪ್ರಮೋಟ್ ಮಾಡ್ತಕ್ಕಂಥದ್ದು. It means ಅವ್ನು ಮುಂದಿನ ತರಗತಿಗೆ ಹೋಗಕ್ಕೆ ಅರ್ಹಗೊಳಿಸ್ತಕ್ಕಂಥದ್ದು ಸರ್ಕಾರ ದೃಢ ನಿರ್ಧಾರ ತಗೊಂಡಿರ್ತಕ್ಕಂಥದ್ದು. ನೀವು lucky person, this is the first time in Karnataka S L C board ಹಿಸ್ಟ್ರಿನಲ್ಲಿ. ಅದಕ್ಕೆ ನಾವು ಖುಷಿ ಪಡ್ಬೇಕಾಗಿರ್ತಕ್ಕಂಥದ್ದು. ನೀವು ಅದೃಷ್ಟವಂತರು ಅಂತವ ಅದನ್ನ ಚೆನ್ನಾಗಿ ಬಳಸ್ಕೊಳ್ಳಿ ಅಂತಂತ ಹೇಳ್ತಾ ಎಲ್ಲರೂ ಪಾಸ್ ಆಗಿ ಅಂತ ಕೇಳ್ತಾ ಶ್ರಮ ಪಡಬೇಕು. ನಾನು ಹೇಳಿದ್ದೀನಿ, ಅಟೆಂಡೆನ್ಸ್ ಶಾರ್ಟೇಜ್ ಇದ್ರೆ ಯಾವುದೇ ಕಾರಣಕ್ಕೂ ಅಡ್ಮಿಷನ್ ಟಿಕೆಟ್ ಕೊಡೋದಿಲ್ಲ ಅಲ್ಲ, ಬರೋದೇ ಇಲ್ಲ, ಆನ್ಲೈನ್ ಜನರೇಟ್ ಆಗಲ್ಲ. ಬಾಯ್ಸ್ ಕೇಳ್ತೀನಿ, ಅದನ್ನು ಉಳಿಸ್ಕೊಳ್ಳಿ ಅಂತ ಅಂತ ಹೇಳ್ತಾ ಈ ವರ್ಷ ಒಳ್ಳೆ ಫಲಿತಾಂಶ ಕೊಡ್ತೀರಾ? ಗ್ಯಾರಂಟಿನಾ? ಒಂಚೂರು loudly please. Thank you, thank you, thank you, thank you.